ಆಚಾರ್ಯರು ಹೇಳಿದಂಗೆ ಸುಖದ ಕಡೆ ಹೋಗ್ತಾ ಇರ್ಬೇಕಾದ್ರೆ ತುಂಬ ಪರೀಕ್ಷೆಗಳು ಬರ್ತವೆ. ಅದನ್ನು ಹೇಗೆ ಫೇಸ್ ಮಾಡಬೇಕು? ಇದು ತುಂಬ ಜನಕ್ಕಿರೋ ಪ್ರಶ್ನೆ ಇದೆ. ಹೇಗೆ ಫೇಸ್ ಮಾಡಬೇಕು?
ಪ್ರಶ್ನೆ ಏನಿದೆ, ಧರ್ಮ ಮಾರ್ಗದಲ್ಲಿ ನಡಬೇಕಾದರೆ ತುಂಬ ಸಮಸ್ಯೆಗಳು ಬರುತ್ತೆ, ತುಂಬ ಚಾಲೆಂಜ್ಗಳು ಬರುತ್ತೆ. ಏನು ಮಾಡೋದು? ಅದಕ್ಕೆ ಹೇಳ್ತಿದಾರಲ್ಲ ಈ ಶ್ಲೋಕ ಇದನ್ನೇ ಹೇಳ್ತಾ ಇದೆ. ನಿಶಕ್ತಿಕಃ. ನಿಶಕ್ತಿಕಃ ಏನು ಹೇಳುತ್ತೆ? ಕಿ ಧರ್ಮ ಯಾರಿಗಿದೆ, ಯಾರು ಪುರುಷಾರ್ಥಿ ಜೀವ ಇದ್ದಾನೆ. ನೈತು ಎಲ್ಲರೂ ಬಂದು ಧರ್ಮ ಮಾರ್ಗದಲ್ಲಿ ಕೂತ್ಕೊಂಡ್ಬಿಡ್ತಿದ್ರಲ್ಲ. ಧರ್ಮ ಮಾರ್ಗದಲ್ಲಿ, ಧರ್ಮ ಮಾರ್ಗ ಅಂದ್ರೆ ಏನು ನಾ ಹೇಳಿದ್ನಲ್ಲ, ಧರ್ಮ ಅಂದ ತಕ್ಷಣ ಎಲ್ಲರೂ ನಿಜವಾದ ಧರ್ಮ ಕಡೆ ಹೋಗೋದು. ಪ್ರಪಂಚದಲ್ಲಿ ಯಾವುದಕ್ಕೆ ಧರ್ಮ ಅಂತಾರ ಅದಲ್ಲ. ಧರ್ಮ ಮಾರ್ಗದಲ್ಲಿ ಸ್ವಲ್ಪ ಜನನೇ ಯಾಕೆ ಬರ್ತಾರೆ? ಬೈ ಸ್ವಲ್ಪ ಜನರ ಹತ್ರ ಮಾತ್ರ ಪುರುಷಾರ್ಥ ಇದೆ. ಈ ವಿಷಯವನ್ನ ತುಂಬಾ ಸ್ಪಷ್ಟವಾಗಿ ತಿಳಿಬೇಕಿದೆ ನಾವು. ಧರ್ಮ ಮಾಡೋದು ನಮಗೇನನ್ಸತ್ತೆ, ಎಲ್ಲಕ್ಕಿಂತ ಸುಲಭ ಕೆಲಸ ಇದೆ. ಪ್ರಪಂಚದಲ್ಲೂ ಏನು ಪ್ರಸಿದ್ಧ ಇದೆ, ಯಾರು ಏನು ಮಾಡೋದಿಲ್ಲ ಅವನು ಧರ್ಮ ಮಾಡ್ತಾನೆ, यही तो प्रसिद्ध है। लेकिन बात बिल्कुल उल्टी है, ಬಿಲ್ಕುಲ್ ವಿರುದ್ಧ ಇದೆ ವಿಷಯ. ಯಾರಿಗೇನು ಮಾಡೋಕ್ಕಾಗೋದಿಲ್ಲ ಅವನು ಧರ್ಮ ಮಾಡ್ತಾನೆ, ಇದರ ಅರ್ಥ ಅವನು ಧರ್ಮ ಮಾಡ್ತಿಲ್ಲ, ಆಡಂಬರ ಮಾಡ್ತಾ ಇದ್ದಾನೆ. ಯಾವುದು ನಿಜವಾದ ಧರ್ಮ ಇದೆ ಅದನ್ನು ಮಾಡಬೇಕಾದ್ರೆ ಬಹಳಷ್ಟು ಪುರುಷಾರ್ಥ ಬೇಕಾಗುತ್ತೆ. ಇತನಾ ಪುರುಷಾರ್ಥ ಕಿ अपने जीवन में कभी भी इतना पुरुषार्थ नहीं किया, इतना पुरुषार्थ चाहिए. ಜೀವನ ಮಾಡ್ಲಿಕ್ಕೆ ಎಷ್ಟು ಪುರುಷಾರ್ಥ ಬೇಕು, ಅದಕ್ಕಿಂತ ಹತ್ತರಷ್ಟು ಜಾಸ್ತಿ ಪುರುಷಾರ್ಥ ಧರ್ಮ ಮಾಡ್ಲಿಕ್ಕೆ ಬೇಕು. ಕ್ಯಾ ನಾವೇನ್ ತಿಳ್ಕೊಂಡ್ಬಿಟ್ಟಿದೀವಿ? ಸಂಸಾರ ಮಾಡ್ಲಿಕ್ಕೆ ಪುರುಷಾರ್ಥ ಬೇಕು, ಧರ್ಮ ಮಾಡ್ಲಿಕ್ಕೆ ಯಾವ ಪುರುಷಾರ್ಥ? यही तो समस्या है। ये एरो गेरो का काम है क्या? आपको क्या लगता है चौबीस तीर्थंकर सामान्य व्यक्ति थे? क्या लगता है? त्रिषष्टि शलाका पुरुष सामान्य व्यक्ति थे? हम्म अच्छा, रेवती रानी सामान्य व्यक्ति थी? क्या लगता है?
ಸುಕುಮಾಲ್ ಮುನಿ, जितने भी कथाएं आती हैं सम्यक दृष्टि की, ಅವರೆಲ್ಲ ಸಾಮಾನ್ಯ ವ್ಯಕ್ತಿಗಳಿದ್ರು. ಥೋಡಾ ಉನ್ಕೆ ಜೀವನ್ ಕೋ ತೋ ಝಾಂಕ್ ಕೆ ದೇಖೋ. ಕಥೆಗಳನ್ನು ಯಾಕೆ ಹೇಳಿದ್ರು ನಮಗೆ? कथाओं का मैं बार बार बोलता हूं, कथाओं का बहुत प्रयोजन है। क्यों बताया गया? ಅಚ್ಚಾ, ಪುರಾಣಗಳಲ್ಲಿ ಸಮ್ಯಕ್ ದೃಷ್ಟಿಯ ಕಥೆಗಳಿದೆಯಲ್ಲ, ಆ ಕಥೆಗಳಲ್ಲಿ ಒಬ್ಬ ಸಮ್ಯಕ್ ದೃಷ್ಟಿ ಆದ್ರೂ ಕಮ್ಜೋರ್ ಕಾಣಿಸ್ತಾನೇನು? ಬೋಲೋ, कोई एक सम्यक दृष्टि ऐसा मिला जो कमजोर है? ಬೋಲೋ. ಉಲ್ಟಾ ಕಥೆಗಳು ಹೆಂಗಿರುತ್ತೆ? ಸಮ್ಯಕ್ ದೃಷ್ಟಿ ಇಡೀ ಪ್ರಪಂಚದ ಜೊತೆಗೆ ಯುದ್ಧ ಮಾಡ್ಲಿಕ್ಕೆ ತಯಾರಿದ್ದಾನೆ ಒಬ್ಬನೇ. ಹೇಗೆ नहीं बोलो? चंदन बाला, वो तुम कुछ भी कर लो ना, मुझे आहार देना तो देना है। अब संसार संसार बाहर में जाए, मुझे करना है ना। ರೇವತಿ ರಾಣಿ ಕಿ ಕಥಾ ದೇಖೋ, ಸಂಸಾರ ಸಾವಿರ ಹೇಳ್ಬೋದು, ಆದ್ರೆ ದೃಢತೆ ಇದೆ, ಬಿಡೋದಿಲ್ಲ. ಗಂಡ ಹೇಳಿ, ಮಕ್ಕಳು ಹೇಳಿ, ಕುಟುಂಬ ಹೇಳಿ, ಸಂಸಾರ ಹೇಳಿ, ನೈ वो तो ಕಾಯಂ है. ಎಷ್ಟು ಕಥೆಗಳು ಬೇಕು ಈ ಥರದ್ದು? ಎಷ್ಟು ಕಥೆಗಳಿದೆ ಈ ಥರದ್ದು? ಸಾವಿರ ಕಥೆಗಳಿದೆ. ಸ್ತ್ರೀ ಸಮ್ಯಕ್ ದೃಷ್ಟಿ, ಪುರುಷ ಸಮ್ಯಕ್ ದೃಷ್ಟಿ, ದೋನೋ. ಸೀತಾ ಸಮ್ಯಕ್ ದೃಷ್ಟಿ ಥಿ ನಾ, तो बदली क्या वो? राम, अरे राम होगा अयोध्या में क्या? ರಾಮ ಯಾವಾಗ ದೀಕ್ಷೆ ತಗೊಳ್ಳೋ ಪ್ರಸಂಗ ಬರುತ್ತೆ, ಕೊಯ್ ರಾಮ ವಾಮ್ ನಹೀ ಹೈ. ತೋ ದೃಢತೆ ಇದೆಯಲ್ಲ. ಅಚ್ಚಾ, ಈಗ ಪ್ರಶ್ನೆ ಬರುತ್ತೆ, ಈ ದೃಢತೆ ಎಲ್ಲಿಂದ ಬರುತ್ತೆ? ಹ್ಮ್ ಎಸಿ ದೃಢತಾ ಕಹಾ ಸೆ ಲಾಯ್? ದೃಢತೆ ಬರುತ್ತೆ ಜ್ಞಾನದಲ್ಲಿ ಸ್ಪಷ್ಟತೆಯಿಂದ. ठीक, ಒಂದು ಕಾರಣ. ಎರಡನೇ ಕಾರಣ ಪ್ರಾಮಾಣಿಕತಾ. ಇದು ಎರಡು ವಿಷಯಗಳು ಹೆಂಗಿದೆ ಅಂದ್ರೆ ಎಲ್ಲರ ಹತ್ರನೂ ಇದೆ, ಕೊರತೆ ಏನಿಲ್ಲ. ಪ್ರಾಮಾಣಿಕತೆ ಕೊರತೆ ಇದೆಯೇನು, ಆದ್ರೆ ನಾವು ಪ್ರಾಮಾಣಿಕ ಆಗುತ್ತಾ ಇಲ್ಲ, ಅದು ಬೇರೆ ಪ್ರಶ್ನೆ. ಎರಡು ವಿಷಯಗಳಿದೆ. ನಾವು ಪ್ರಾಮಾಣಿಕ ಆಗುತ್ತಾ ಇದ್ದೀವೇನು, ಫಿರ್ ಏನೂ ಸಮಸ್ಯೆ ಇಲ್ಲ. ನಮಗೆ ನಾವೇ ಪ್ರಾಮಾಣಿಕ ಇಲ್ಲದೆ ಹೋದ್ರೆ, ದೇಖೋ, ನಾನು ಕೊನೆಗೆ ಹೇಳಿದ್ನಲ್ಲ, ಒಬ್ಬ ಧರ್ಮ ಮಾಡದೇ ಇರೋ ವ್ಯಕ್ತಿ ಇದ್ದಾನೆ, ಅವನು ಸ್ಪಷ್ಟ ಇದ್ದಾನೆ. ಒಬ್ಬ ಧರ್ಮ ಮಾಡೋ ವ್ಯಕ್ತಿ ಇದ್ದಾನೆ. ತೋ ಧರ್ಮ ಮಾಡೋ ವ್ಯಕ್ತಿ ಧರ್ಮ ಮಾಡದೇ ಇರೋ ಕಡೆಗೆ ಹೋಗ್ತಾನೋ ಅಥವಾ ಧರ್ಮ ಮಾಡದೇ ಇರೋ ಧರ್ಮದವನ ಹತ್ರ ಬರ್ತಾನೋ?
ಸಾಮಾನ್ಯವಾಗಿ ಸಂಸಾರದಲ್ಲಿ ಏನ್ ನಡೆಯುತ್ತೆ? ಈ ಧಾರ್ಮಿಕ ವ್ಯಕ್ತಿನೇ ಅಧಾರ್ಮಿಕನ ಹತ್ರ ಓಡ್ ಹೋಗ್ತಾ ಇದ್ದಾನೆ. ಧರ್ಮ ಮಾಡದೇ ಇರೋ ಇವನ ಹತ್ರ ಬರ್ತಾ ಇಲ್ಲ. ಈ ವಿಚಿತ್ರ ಬಾತೆ. ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದ್ರೆ ಅಧಾರ್ಮಿಕರಂತೂ ಬರ್ತಾ ಇಲ್ಲ. ಧಾರ್ಮಿಕ ವ್ಯಕ್ತಿ ಅಧಾರ್ಮಿಕ ಕಾರ್ಯಕ್ರಮ ಓಡ್ ಹೋಗ್ಬಿಡ್ತಾನೆ. क्यों भाई? क्योंकि धार्मिक व्यक्ति को कंफ्यूजन है। ಏನ್ ಕನ್ಫ್ಯೂಷನ್ ಇದೆ ಅವನಿಗೆ? ಕಿ ಪತಾ ನೀ ನಾನೇನೋ ಧರ್ಮ ಮಾಡ್ತಿದ್ದೀನಿ, ಸುಖ ಸಂಸಾರದಲ್ಲಿ ಇದ್ದಿದ್ರೆ ಯಾರಿಗ್ ಗೊತ್ತು, क्या पता संसार में ही सुख हो और मैं ही वंचित रह गया संसार के सुख से, ಬಾಕಿಯವರೆಲ್ಲ ಆನಂದದಲ್ಲಿದ್ದಾರೆ, ಯಾರು ಗೊತ್ತು ನಾನೇ ದುಃಖದಲ್ಲಿದ್ದೀನಿ. तो ಇವನೇನ್ ಇವನ್ಗೇನ್ ಅನ್ಸುತ್ತೆ, ಥೋಡಾ ವಹಾं पे भी मुंह मार के आ जाते हैं। हम्म तो इधर भी उधर भी हर जगह मुंह मारता रहता है। ऐसा नहीं चलेगा। देखो, ಸಮಸ್ಯೆಗಳು ಯಾರಿಗೆ ಎದುರಾಗುತ್ತೆ? ಯಾರು ವಿರೋಧ ವ್ಯಕ್ತ ಮಾಡ್ತಾನೆ ಅವನಿಗೆ ಸಮಸ್ಯೆಗಳು ಬರುತ್ತೆ. जो जीवन में विरोध ही नहीं करता उसको कौन सी समस्या है? उसको क्या उदाहरण दिया अभी? पत्थर। अभी बोला ಹದಿನೈದನೇ ಶ್ಲೋಕದಲ್ಲಿ ಪಾಷಾಣವತ್ ಬಂಡೆ.
ಬಂಡೆ ಬಂಡೆ.
ಹ್ಮ್ ಬಂಡೆ ಯಾರಿಗೆ? ಯಾರೇನು ವಿರೋಧನೆ ಮಾಡ್ತಾ ಇಲ್ಲ, वो पत्थर है, उसको कुछ कोई समस्या नहीं होगी उसको, वो जीवी नहीं है, ಅವನ ಜೀವನ ಇಲ್ಲ, ಅವನಿಗೆ ಯಾವ ಸಮಸ್ಯೆ ಬರೋದಿದೆ? ಬೈ ಸಮಸ್ಯೆಗಳು ಬರ್ತಾ ಇದೆ, ಇದರ ಅರ್ಥ ಜೀವಂತವಾಗಿದ್ದೀವಿ, ಜೀವತ್ವ ಇದೆ ಅಲ್ಲಿ. ಸಮಸ್ಯೆಗಳೇ ಬರ್ದಿದ್ರೆ ಜೀವನ ಎಲ್ಲಿದೆ? ಹ್ಮ್ ಸಮ್ಯಕ್ ದೃಷ್ಟಿ ಸರಿಯಾದ ಜೀವನ ಮಾಡ್ತಾ ಇದ್ದಾನಂದ್ರೆ ಸಮಸ್ಯೆಗಳು ಬರೋದು ಸಹಜ ಇದೆ. ಸಮಸ್ಯೆಗಳು ಬರ್ತಿಲ್ಲ ಇದರ ಅರ್ಥ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ. ये ಬಿಲ್ಕುಲ್ ಸಮಜ್ ಲೋ ಆಪ್. ಸಮಸ್ಯೆಗಳು ಬರ್ತಿಲ್ಲ ಇದರ ಅರ್ಥ ನನ್ನ ಜೀವನ ಸರಿಯಾಗಿ ನಡೀತಿಲ್ಲ. भाई समस्याएं तो उसी के जीवन में नहीं है जो कॉम्प्रोमाइज कर चुका, जो भीड़ में शामिल हो चुका। ಕುರಿ ಮರಿಗಳಲ್ಲಿ ಒಂದಾಗ್ಬಿಟ್ಟ, ಅವನಿಗೆ ಯಾವ ಸಮಸ್ಯೆನೂ ಇಲ್ಲ.
ಸಮಸ್ಯೆಗಳು ಜಾಸ್ತಿ ಆಗ್ಬಿಟ್ರೆ
देखो अब दूसरी दूसरा विषय, ಸಮಸ್ಯೆ कौन सी,
ಸಮಸ್ಯೆಗಳು ಜಾಸ್ತಿ ಆಗಿ ನಮ್ಗೆ ಎಡವಟ್ಟಾಗ್ತಾರೆ.
ಯಾವ ಯಾವುದಕ್ಕೆ ಸರಿಯಾದ ಸಮಸ್ಯೆ ಅನ್ನೋದು. दो तरीके के समस्याएं होती हैं।
ಒಂದು ಸಮಸ್ಯೆ ಇವನಾಗ ಇವನೇ ಸೃಷ್ಟಿ ಮಾಡ್ಕೊಂಡಿದ್ದಾನೆ, वो एक ಸಮಸ್ಯೆ. और दूसरी ಸಮಸ್ಯೆ, ಸರಿಯಾದ ಜೀವನ ಜೀವಿಸೋದ್ರಿಂದ ಯಾವ ಸಮಸ್ಯೆ ಉಂಟಾಗ್ತಾ ಇದೆ ಅದು ಸಮಸ್ಯೆ ಒಂದಿದೆ. ಇನ್ನೊಂದು ಕಡೆಗೆ ಇವನಾಗ ಇವನು ಸೃಷ್ಟಿ ಮಾಡಿರೋ ಸಮಸ್ಯೆ ಇನ್ನೊಂದು ಕಡೆಗಿದೆ. ಇವನಾಗ ಇವನು ಸೃಷ್ಟಿ ಮಾಡಿರೋ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಆಚಾರ್ಯರು ಏನು ಹೇಳಿದ್ರು? ಮೋಹ ಜ್ವರ ಜನಿತ ತೀವ್ರ ತೃಷ್ಣಸ್ಯ. ಏ ಕ್ಯಾ ಹುವಾ? ಇದು ಸಮಸ್ಯೆ ನಾನಾಗ ನಾನು ಸೃಷ್ಟಿ ಮಾಡಿರೋದು, ಇದನ್ನ ಸಾಲ್ವ್ ಮಾಡಕ್ ಹೋಗೋದಿಲ್ಲ, ಇದಕ್ಕೆ ಅಂತ್ಯನೇ ಇಲ್ಲ. ಕ್ಯಾ ये क्या हुआ? मोह ज्वर जनित तृष्णा है ये, इसको तुमने स्वयं उत्पन्न करी है, ये कभी पूरा नहीं होने वाला. अच्छा, दोनों को पहचानेंगे कैसे? ಇಬ್ಬರನ್ನ ಗುರುತಿಸೋದು ಹೇಗೆ? ಹೇಳಿದ್ರು, ಯಾವ ಸಮಸ್ಯೆ ನೀನಾಗ ನೀನು ಉತ್ಪನ್ನ ಮಾಡಿದೀಯಾ ಅದು ಯಾವತ್ತೂ ಪೂರ್ತಿ ಆಗೋದಿಲ್ಲ, ಒಂದು ಲಕ್ಷಣ. ಎರಡನೇ ಲಕ್ಷಣ ಬೋಲೆ, ಅದರಿಂದ ನಿನ್ನ ಅವನತಿ ಆಗುತ್ತೆ, ಉನ್ನತಿ ಆಗೋದಿಲ್ಲ. ये दूसरा ಲಕ್ಷಣ, ठीक है ना? ಸರಿಯಾದ ಜೀವನ ಜೀವಿಸೋದ್ರಿಂದ ಯಾವ ಸಮಸ್ಯೆ ಬರ್ತಾ ಇದೆಯಲ್ಲ ಅದನ್ನ ಪೂರೈಸಿದ್ರೆ ನಿನ್ನ ಉನ್ನತಿ ಆಗುತ್ತೆ, ಅವನತಿ ಆಗೋದಿಲ್ಲ. ಎರಡನೇ ಲಕ್ಷಣ, ಆ ಸಮಸ್ಯೆನ ಎದುರಿಸಿದ್ರೆ ಮತ್ತೊಂದು ಅದೇ ತರದ ಸಮಸ್ಯೆ ಉಂಟಾಗೋದಿಲ್ಲ. ಆ ಸಮಸ್ಯೆ ಜೀವನವಿಡಿಗೆ ನಿವಾರಣೆ ಆಗೋಗುತ್ತೆ. ಅರ್ಥ ಆಗ್ತಿದೆ? ಉದಾಹರಣೆಗೆ, ಧರ್ಮದಲ್ಲಿ ಬಂದು ಸರಿಯಾದ ಜೀವನ ಜೀವಿಸಲಿಕ್ಕೆ ಪ್ರಾರಂಭ ಮಾಡಿದಾಗ ಪ್ರಾರಂಭ ಪ್ರಾರಂಭ ಹಂತದಲ್ಲಿ ಯಾರೇನು ಮಾತಾಡಿದ್ರೂ ಬೇಜಾರಾಗ್ತಿತ್ತು. ಹೋಗ್ತಾ ಹೋಗ್ತಾ ಬೇಜಾರಾಗೋದೇ ನಿಂತೋಯ್ತು. ಸಮಸ್ಯೆ ಎದುರಿಸ್ದ, ಈಗ ಅವ್ರು ಯಾರ ಮಾತುಗಳಿಂದ ವ್ಯತ್ಯಾಸನೇ ಆಗೋದಿಲ್ಲ ಅವನಿಗೆ. ಉನ್ನತಿ ಹೋಗಿ, ಆತ್ಮಿಕ ಉನ್ನತಿ, ಧಾರ್ಮಿಕ ಉನ್ನತಿ, ಹ್ಮ್ ಚೈತನ್ಯದ ಯಾವ ವ್ಯಾಪ್ತಿ ಇದೆ, ಚೈತನ್ಯದ ವ್ಯಾಪ್ತಿ ಜಾಸ್ತಿ ಆಯಿತು, ತು ಜೀವ ವಿಸ್ತೃತ ಆಗೋಯ್ತು. ಜೀವ ಸಂಕುಚಿತ ಇದ್ನಲ್ಲ, ಸಂಕುಚಿತವಾದ ಜೀವ ವಿಸ್ತೃತವಾಗೋಯ್ತು. ಅರ್ಥ ಆಗ್ತಿದೆ? ತು ಯಾವ ಸರಿಯಾದ ಜೀವನದಿಂದ ಉಂಟಾಗೋ ಸಮಸ್ಯೆಗಳಿದೆ ಅದನ್ನ ನಿವಾರಣೆ ಮಾಡಿದ್ರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆದರೆ ನಮ್ಮ ಸಾಂಸಾರಿಕ ಸಮಸ್ಯೆಗಳನ್ನು ನಿವಾರಿಸಕ್ಕೆ ಹೋದ್ರೆ ಹೊಸ ಸಮಸ್ಯೆ ಉಂಟಾಗುತ್ತೆ.
ಇದು ವ್ಯತ್ಯಾಸ ಇದೆಯಲ್ಲ. तो ಮೂಲ್ ಮೂಲ್ ಬಾತ್ ಯೇ ಹೇ ಕಿ ಸರಿಯಾದ ಜೀವನ ಜೀವಿಸಿದ್ರೆ ಸಮಸ್ಯೆಗಳು ಬರುತ್ತೆ. ಹಾ, ಸರಿಯಾದ ಜೀವನ ಜೀವಿಸುವಾಗ ಜ್ಞಾನದಲ್ಲಿ ಸ್ಪಷ್ಟತೆ ಇದ್ರೆ ಆ ಸಮಸ್ಯೆಗಳು ಸಮಸ್ಯೆ ಅನಿಸೋದಿಲ್ಲ. ಜ್ಞಾನದಲ್ಲಿ ಸ್ಪಷ್ಟತೆ ಇಲ್ಲದೆ ಹೋದ್ರೆ, ಕ್ಲಾರಿಟಿ ಇಲ್ಲದೆ ಹೋದ್ರೆ, ಸಂದಿಗ್ಧ ಸ್ಥಿತಿ ಇದ್ರೆ ಆವಾಗ ಕಷ್ಟಗಳು ದೊಡ್ಡ ಬೆಟ್ಟ ಅನ್ಸುತ್ತೆ. ಜ್ಞಾನ ಮೇ ಸ್ಪಷ್ಟತಾ ಹೇ ತೋ ವಹಿ जो समस्याएं हैं वो ನಗಣ್ಯ, वो ಸಮಸ್ಯೆ ಲಗ್ತಿ नहीं. ಅರ್ಥ ಆಗ್ತಿದೆ? ಮುನಿಗಳಿಗೆ ಇವತ್ತು ಆಹಾರ ಸಿಗ್ಲಿಲ್ಲ, ತೋ ಸಮಸ್ಯೆ ಹೇ, ನಮಗೆ ಸಮಸ್ಯೆ ಕಾಣಿಸ್ತಾ ಇದೆ. ಜ್ಞಾನದಲ್ಲಿ ಸ್ಪಷ್ಟತೆ ಇದ್ರೆ ಸಮಸ್ಯೆ ಸಮಸ್ಯೆನೇ ಇಲ್ಲ. ಸಮ್ಯಕ್ ದೃಷ್ಟಿಗೆ ಸಾಂಸಾರಿಕ ಎಲ್ಲ ಸಮಸ್ಯೆಗಳು ನಗಣ್ಯ ಇದೆ, ಪರಿಗಣನೆಗೆ ತಗೊಳ್ಳೋದಿಲ್ಲ ಅವನು. ನಮಗೆ ಸಂಸಾರದ ಸಮಸ್ಯೆಗಳೇ ದೊಡ್ಡ ಬೆಟ್ಟ ಆಗ್ಬಿಟ್ಟಿದೆ. ಈಗ ಹೇಳಿದ್ರಲ್ಲ, ಹಿತ ಅಹಿತ, ಶುಭ ಅಶುಭ. ಯಾವಾಗ ಜೀವನದಲ್ಲಿ ಶುಭ ಆಗ್ತಾ ಇದೆ, ಅವನು ಶಾಂತವಾಗಿದ್ದಾನೆ, ಆತ್ಮನಲ್ಲಿದ್ದಾನೆ, ಸ್ವಭಾವದಲ್ಲಿದ್ದಾನೆ, ಅಂತರಂಗದಲ್ಲಿ ಅಲ್ಲೋಲ ಕಲ್ಲೋಲ ಇಲ್ಲ, ಅವಾಗ ಹೊರಗಡೆಯ ಸಮಸ್ಯೆಗಳು ಸಮಸ್ಯೆನೇ ಇಲ್ಲ. ಬೈ ಧರ್ಮದ ಪ್ರಕಾರ ಅಂತೂ ಪ್ರಳಯ ಆದ್ರೂ ಏನೂ ಸಮಸ್ಯೆ ಇಲ್ಲ, ಎಲ್ಲಿವರೆಗೆ ನೀನು ನಿನ್ನ ಸ್ವಭಾವದಲ್ಲಿದೆಯಾ. ಇಂತಹ ಪ್ರಳಯಗಳು ಎಷ್ಟಾಗಿದೆ ಯಾರಿಗೂ ಗೊತ್ತು, ಆಗ್ತಾನೆ ಇರುತ್ತೆ. ಕ್ಯಾ ದಿಕ್ಕತೆ? ನಾನು ಸ್ವಭಾವದಲ್ಲಿದ್ದೀನೇನು, ನಾನು ಶಾಂತವಾಗಿದ್ದೀನೇನು, ನನ್ನಲ್ಲಿ ಭಾವನೆಗಳ ಬಿರುಗಾಳಿ ಎದ್ದಿಲ್ವೇನು, ಹಾಗಾದರೆ ನನಗೆ ಸಮಸ್ಯೆಗಳು ಸಮಸ್ಯೆ ಅನಿಸೋದಿಲ್ಲ. ಮತ್ತು ನನ್ನಲ್ಲಿ ಈ ಸ್ಥಿತಿ ಇಲ್ಲ ಅಂದರೆ ಆ ಸಮಸ್ಯೆಗಳು ದೊಡ್ಡದಾಗುತ್ತೆ. ಮತ್ತು ವಿಚಾರಗಳಲ್ಲಿ ಹೇಗೆ ಹೇಗೆ ಸ್ಪಷ್ಟತೆ ಬರುತ್ತೆ ಅಷ್ಟಷ್ಟು ಪ್ರಮಾಣದಲ್ಲಿ ಎದುರಿಸುವ ಪುರುಷಾರ್ಥ ಕೂಡ ಬರುತ್ತೆ. ತು ಹೆದರೋದಿಲ್ಲ, ಹೆದರಿದ್ರೇನೂ ಸಮಸ್ಯೆ ಇಲ್ಲ. ಏಳೋದು ಬೀಳೋದಂತೂ ಇದ್ದೇ ಇದೆ. ಧರ್ಮದಲ್ಲಿ ಏಳು ಬೀಳು ಸತತವಾಗಿರುತ್ತೆ. ಸ್ಥಿತಿಕರಣ, ಪ್ರಭಾವನ ಇದೆಲ್ಲ ಅಂಗಗಳು ಯಾಕೆ ಹೇಳಿದ್ರು? ಕ್ಯೂಂಕಿ ಧಾರ್ಮಿಕ ವ್ಯಕ್ತಿಗೇನೆ ಸಮಸ್ಯೆ ಬರೋದಿದೆ, ಮತ್ತು ಅವನಿಗೇನೆ ಯಾವ ಜೀವನ ಇದೆ ಆ ಧಾರ್ಮಿಕ ಜೀವನ ಬಿಟ್ಟು ಹೋಗಬೇಕು ಅಂತಾನೂ ಅನ್ಸ್ಬೋದು. ಆಗ ಸ್ಥಿತಿಕರಣ, ಆವಾಗ ಸ್ಥಿತೀಕರಣದ ಅವಶ್ಯಕತೆ ಇದೆ. ತೋ ಇದೇನು ಒಂದು ದಿನದ ಪ್ರೊಸೆಸ್ ಇಲ್ಲ ಕಿ ನನಗೆ ಇವತ್ತು ಜ್ಞಾನದ ಕ್ಲಾರಿಟಿ ಬಂತು ಅಂದ್ರೆ ನಾಳೆಯಿಂದ ನಾನು ಸಮ್ಯಕ್ ದೃಷ್ಟಿ नहीं भाई, पंचम काल है, क्षायिक सम्यक्त्व तो वैसे भी नहीं होता. तो ಅಂತರ್ಮುಹೂರ್ತದಲ್ಲಿ ನೀನು ಸಮ್ಯಕ್ತ್ವ ಹೊಟ್ಟೋಗ್ಬಿಡ್ಬೋದು, ಫಿರ್ ಕ್ಯಾ ಕರೋಗೆ? ತೋ ಇದು ಸತತ ಪ್ರಕ್ರಿಯೆ ಇದೆ. ನಾ ಹೇಳಿದ್ನಲ್ಲ, ಮನೆ ಗುಡಿಸೋದು ಯಾವಾಗ? ಕಿ ದಿನ ಗುಡಿಸೋದೆ, ಯಾಕಂದ್ರೆ ದಿನ ಕಸ ಬರೋದಿದೆ. ತೋ ಧಾರ್ಮಿಕ ವ್ಯಕ್ತಿ ಜೀವನ ಹೆಂಗಿದೆ? ಸತತವಾಗಿ ನಿರ್ಮಲಗೊಳಿಸೋದಿದೆ. ಆವಾಗ ಮಾತ್ರ ಜೀವನ ನಿರ್ಮಲ ಆಗೋದಿದೆ. ಒಂದು ದಿನ ಎರಡು ದಿನದಿಂದ ಕೆಲಸ ನಡೆಯೋದಿಲ್ಲ. ये प्रक्रिया सतत है, तब जाके एक दिन समाधि मरण होगा. ऐसा जीवन समाधि मरण के लिए कारण बनेगा, ठीक है ना? तो ಸಮಸ್ಯೆಗಳು ಬರ್ತಾ ಇದ್ರೆ ಖುಷಿ ಪಡೋದಿದೆ. ये जीवन सही जीवन का लक्षण है.